Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರ ಬರ್ತಾ ಇದೆ. ಸೊ ಕಾರ್ತಿಕ ಸೋಮವಾರ ದಿವಸ ತುಂಬ ಶ್ರೇಷ್ಠ. ಎಲ್ಲ ಅಂದರೆ ನಿಮ್ದು ಏನೇ ಕಷ್ಟಗಳಿದ್ರು, ಏನೇ ಪ್ರಾಬ್ಲಮ್ಸ್ ಇದ್ರೂ ನಿಮ್ಮ ಲೈಫ್ನಲ್ಲಿ ಅದನ್ನೆಲ್ಲದನ್ನು ತೆಗೆದಾಕೋದಕ್ಕೆ ಕಾರ್ತಿಕ ಸೋಮವಾರ ತುಂಬ ಬೆಸ್ಟ್ ಅಂತ ಹೇಳ್ತಾರೆ. ಸೊ ಕಾರ್ತಿಕ ಸೋಮವಾರದಲ್ಲಿ ಶಿವನ ಪೂಜೆ ತುಂಬ ವಿಶೇಷ. ಹಾಗೆ ಕಾರ್ತಿಕದಲ್ಲಿ ಬೇರೆ ವಾರಗಳು ಬರುತ್ತೆ, ಅಂದರೆ ಕಾರ್ತಿಕ ಶುಕ್ರವಾರ ಕೂಡ ಸ್ಪೆಷಲ್ ಇರುತ್ತೆ, ಕಾರ್ತಿಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಕೂಡ ವಿಶೇಷವಾಗಿರುತ್ತೆ, ಎಲ್ಲದನ್ನು ವಿಶೇಷನೇ. ಬಟ್ ಆದ್ರೂ ಸೋಮವಾರ ಬಂದಿರೋದು ಏನು ಶಿವನ ಆರಾಧನೆ ತುಂಬ ವಿಶೇಷ ಅಂತ ಹೇಳ್ತಾರೆ. ಕಾರ್ತಿಕದಲ್ಲಿ ಶಿವನ ಆರಾಧನೆ ತುಂಬ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾರೆ. ಅವತ್ತಿನ ದಿವಸ ನಾವು ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡ್ಬೋದು ಮಾಡಬಾರ್ದು ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ ಹೇಳ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೇಳ್ದಾಗೆ ಮೊದಲನೇದಾಗಿ ಫಸ್ಟು ಇವಾಗ ಏನು ಕಾರ್ತಿಕ ಸೋಮವಾರ ಬರುತ್ತೆ. ಸೊ ಫಸ್ಟ್ ಸೋಮವಾರ ಬಂದುಬಿಟ್ಟು ಈಗ ನೆಕ್ಸ್ಟ್ ನಾಳೆ ಬರ್ತಾ ಇದೆ. ಸೊ ನೀವು ಮೇನ್ ಮಾಡಬೇಕಾಗಿರೋಂಥ ಕೆಲವೊಂದು ಕೆಲಸಗಳನ್ನು ನಾನು ಲಿಸ್ಟ್ಗಳನ್ನು ಹೇಳ್ತೀನಿ, ಹಾಗೆ ಏನೇನೆಲ್ಲ ಮಾಡಬಾರ್ದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಫಸ್ಟ್ ಏನಂತಂದರೆ, ನೀವು ಸೋಮವಾರ ಕಾರ್ತಿಕ ಸೋಮವಾರ ದಿವಸ ಬೆಳಗ್ಗೆ ಆದರೆ ಬೆಳಗ್ಗೆ ಅಥವಾ ಸಂಜೆ ಆದರೆ ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನಿಮಗೆ ಏನು ಕಷ್ಟ ಇದೆ ಆದ್ರೂ ತಕ್ಕನಾಗಿ ನೀವು ಅದನ್ನು ಕೇಳ್ಕೋಬೇಕು ದೇವ್ರ ಹತ್ರ. ಒಂದು ಐದು ನಿಮಿಷ ನಾನು ಎಲ್ಲೇ ಹೇಳಿದ್ರು, ನಾನು ಎಲ್ಲೇ ಏನೇ ಹೇಳಿದ್ರು ಅದೇ ಹೇಳೋದು, ದೇವಸ್ಥಾನದಲ್ಲಿ ಹೋದಾಗ ನೀವು ದೇವ್ರನ್ನ ನೋಡ್ಕೊಂಡು ಒಂದು ಐದು ನಿಮಿಷ ಮನಸ್ಸಲ್ಲಿ ನೀವು ಏನು ಅನಿಸುತ್ತೆ ನಿಮಗೆ ಅದನ್ನು ದೇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ. ಅಂದರೆ ನೀವು ಹೇಳ್ಕೊಳ್ತಿದ್ರೆ ದೇವ್ರು ನಿಮ್ಮನ್ನು ಕೇಳಿಸ್ಕೊಳ್ತಿದ್ದೆ ಅನ್ನೋಷ್ಟು ನಂಬಿಕೆಯಿಂದ ನೀವು ದೇವ್ರ ಹತ್ರ ಬೇಡ್ಕೊಳ್ಬೇಕು. ಸೊ ನಿಮ್ಮ ಪ್ರೇಯರ್ ಏನಿದೆ ಅದನ್ನು ದೇವ್ರ ಹತ್ರ ಶೇರ್ ಮಾಡಿ. ಅದಂದರೆ ನಿಮ್ಗೆ ಏನು ಕಷ್ಟ ಇದೆ ಅದನ್ನು ಹೇಳ್ಕೊಳ್ಳಿ. ಜೊತೆಲಿ ನೀವು ಶಿವನ ದೇವಸ್ಥಾನದಲ್ಲಿ ಅಕ್ಕಿನ ಕೊಡ್ಬೋದು, ಪ್ರಸಾದಕ್ಕೆ ಏನಾದ್ರು ಯೂಸ್ ಮಾಡ್ಕೊಳ್ಳಿ ಅಂತ ಅಕ್ಕಿ ಬೆಲ್ಲ ಈ ರೀತಿಯಾಗಿ ಕೊಡ್ಬೋದು. ಅಥವಾ ಸಂಜೆ ಕೂಡ ಅಭಿಷೇಕ ಇರುತ್ತೆ ಅನ್ನೋ ಕೆಲವೊಂದು ದೇವಸ್ಥಾನದಲ್ಲಿ ಇರುತ್ತೆ, ಅಥವಾ ಹಾಲಿನ ಅಭಿಷೇಕ ಕೂಡ ಮಾಡ್ಬೋದು, ಜೇನುತುಪ್ಪದ ಅಭಿಷೇಕ ಮಾಡ್ಬೋದು. ಸೊ ಈ ರೀತಿಯಾಗಿ ನೀವು ಮಾಡ್ಬೋದು. ಅದಾದಮೇಲೆ ನಾನು ಹೇಳ್ದಾಗೆ ಪ್ರಸಾದಕ್ಕೆ ಏನಾದರೂ ನೀವು ಅಂದರೆ ಇವಾಗ ಕಾರ್ತಿಕ ಸೋಮವಾರ ಕೆಲವೊಂದು ಕಡೆ ಪ್ರಸಾದ ಇರುತ್ತೆ. ಸೊ ಅದನ್ನು ಪ್ರಸಾದ ರೂಪವಾಗಿ ಏನಾದ್ರು ಬ ತಗೊಳ್ಳೋದಕ್ಕೆ ಅವರಿಗೆ ಹೇಳಿ ಅಕ್ಕಿ ಬೆಲ್ಲ ನಿಮ್ಮ ಕೈಲಿ ಏನು ಶಕ್ತಿ ಅನುಸಾರ ನೀವು ಅದನ್ನು ಕೊಟ್ಟು ಬರ್ಬೋದು. ಜೊತೆಯಲ್ಲಿ ಬಿಲ್ಪತ್ರ ಅರ್ಚನೆ ಮಾಡಿಸೋದನ್ನು ಮಾತ್ರ ಮರಿಬಾರ್ದು. ಅವತ್ತು ಶಿವಾಲಯದಲ್ಲಿ ಹೋಗಿ ಬಿಲ್ವಪತ್ರ ಅರ್ಚನೆಗಳನ್ನು ಮಾಡಿಸ್ಬೇಕು. ಕೆಲವೊಂದು ದೇವಸ್ಥಾನದಲ್ಲಿ ಅಲ್ಲೇ ರೆಡಿ ಇರುತ್ತೆ, ಬಟ್ ಕೆಲವೊಂದು ಕಡೆ ಸಿಗೋದಿಲ್ಲ. ನೀವು ಸಿಕ್ಕರೆ ಅಕಸ್ಮಾತ್ ನಿಮಗೆ ಸಿಗುತ್ತೆ, ಹೊರಗಡೆ ತೊಗೊಂಡು ಹೋಗ್ಬೋದು ಅನ್ನೋದಿದ್ರೆ ನೀವೇ ತೊಗೊಂಡು ಹೋಗ್ಬಿಟ್ಟು ಮನಸ್ಸಲ್ಲಿ ಕೇಳ್ಕೊಂಡು ಕೈಯಲ್ಲಿ ಹಿಡ್ಕೊಳ್ಳೋದನ್ನ ಮನಸ್ಸಲ್ಲಿ ಬೇಡ್ಕೊಳ್ರಿ. ನಿಮಗೆ ಅಂದರೆ ಏನಾಗಬೇಕು, ನೀವು ಏನಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿರ್ತೀರಾ, ಆ ಕಷ್ಟಗಳನ್ನೆಲ್ಲ ಬಿಲ್ಪತ್ರ ಹಿಡ್ಕೊಂಡು ಕೈಯಲ್ಲಿ ಹೇಳ್ಕೊಂಡು ಅದನ್ನು ಅವ್ರಿಗೆ ಅರ್ಚಕರಿಗೆ ಕೊಡೋದ್ರಿಂದ ಅವ್ರು ನೆಕ್ಸ್ಟ್ ಅದನ್ನು ಅಭಿಷೇಕ ಅರ್ಚನೆ ಮಾಡಿದಾಗ ನಿಮಗೆ ಅದು ದೇವರಿಗೆ ತಲುಪಿಸಿದಾಗ ಆಗುತ್ತೆ. ಸೊ ಅದನ್ನು ಕೊಟ್ಬಿಟ್ಟು ಅದರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಅದಾದಮೇಲೆ ಭಸ್ಮ ಅರ್ಚನೆ ಕೂಡ ನೀವು ಮಾಡಿಸ್ಬೋದು, ಅಥವಾ ಭಸ್ಮ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಡ್ಬೋದು. ಸೊ ಇದೆಲ್ಲದನ್ನು ನೀವು ಮಾಡ್ತಾ ಬರೋದಷ್ಟು ಅಂದರೆ ಈ ಕಾರ್ತಿಕ ಸೋಮವಾರ ಎಷ್ಟು ಸೋಮವಾರ ಆಗುತ್ತೋ ಅಷ್ಟು ಸೋಮವಾರ ಕೂಡ ಇದನ್ನು ಮಾಡಬೇಕಾಗುತ್ತೆ. ಮಾಡಿದ್ರೆ ನಿಜವಾಗ್ಲೂ ತುಂಬ ಒಳ್ಳೇದಾಗುತ್ತೆ. ಸೊ ಜೊತೆಯಲ್ಲಿ ನಾನು ಹೇಳಿದಾಗೆ ಅಭಿಷೇಕಕ್ಕೆ ಹಾಲು, ಅಭಿಷೇಕ ಆಗೋ ಟೈಮ್ನಲ್ಲಿ ನಿಮಗೆ ಹೋಗೋಕ್ಕೆ ಸಾಧ್ಯ ಆದರೆ ಅಭಿಷೇಕ ಆಗೋ ಟೈಮ್ನಲ್ಲೇ ಹೋಗ್ಬಿಟ್ಟು ನೀವು ಹಾಲು, ಜೇನುತುಪ್ಪ, ಮೊಸರು ಈ ಥರ ನಿಮ್ಗೆ ಏನೇನು ಅಭಿಷೇಕ ಕೊಡಬೇಕು ಅನ್ಸುತ್ತೋ ಅದೇ ರೀತಿಯಾಗಿ ನೀವು ಕೊಟ್ಟು ಬರ್ಬೋದು ಶಿವನ ದೇವಸ್ಥಾನದಲ್ಲಿ ಹೋಗಿ. ಹಾಗೆ ಶಿವನ ಅಷ್ಟೋತ್ತರ ಅಲ್ಲೇ ಕುತ್ಕೊಂಡ್ಬಿಟ್ಟು ಶಿವ ಅಷ್ಟೋತ್ತರ ಏನು ಬುಕ್ ಬರುತ್ತೆ ಅದನ್ನಾದರೂ ಓದ್ಕೊಳ್ಬೋದು ಅಥವಾ ಮನೇಲಾದರೂ ಓದ್ಕೊಳ್ಳಿ. ಹಾಗೆ ಕಾರ್ತಿಕ ಸೋಮವಾರದಲ್ಲಿ ಸಂಜೆ ಹೊತ್ತು ಕುತ್ಕೊಂಡು ನಿಮಗೆ ಅಷ್ಟೋತ್ತರ ಓದೋಕ್ಕೆ ಗೊತ್ತಾಗಿಲ್ಲ ಅಂದರೆ ಅಥವಾ ದೇವಸ್ಥಾನದಲ್ಲಾದರೂ ಆಯಿತು ಅಥವಾ ಮನೇಲಾದರೂ ಆಯಿತು, ಉತ್ತರಕ್ಕೆ ಫೇಸ್ ಮಾಡಿ ಕುತ್ಕೊಂಡು ಓಂ ನಮಃ ಶಿವಾಯ ಅನ್ನೋ ಮಂತ್ರನ ನೀವು ನೂರ ಎಂಟು ಸರಿ ಚಾಂಟ್ ಮಾಡಬೇಕಾಗುತ್ತೆ. ಸೊ ದೇವಸ್ಥಾನದಲ್ಲಾದರೂ ಮಾಡಿ ಅಥವಾ ಮನೇಲಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಅದನ್ನು ಕಂಪಲ್ಸರಿ ಮಾಡಿ ಅಂತ ನಾನು ಹೇಳ್ತೀನಿ, ನಿಮ್ದು ಏನೇ ಪ್ರಾಬ್ಲಮ್ಸ್ ಇದ್ದರೂ ಹೇಳ್ಕೊಂಡು. ಸೊ ದೇವಸ್ಥಾನದಲ್ಲಿ ಇನ್ನೂ ಒಂದು ಏನು ಕೆಲಸ ಮಾಡಬೇಕಂದ್ರೆ, ಸಂಜೆ ಹೊತ್ತು ದೇವಸ್ಥಾನದಲ್ಲಿ ನಾರ್ಮಲಾಗಿ ಸೊ ಪ್ರತಿ ಸೋಮವಾರನೂ ಅಂದರೆ ಶಿವಾಲಯದಲ್ಲೆಲ್ಲ ಇದ್ದೇ ಇರುತ್ತೆ ದೀಪ ಹಚ್ಚೋದು. ಬಟ್ ನೀವು ಪರ್ಟಿಕ್ಯುಲರಾಗಿ ನೀವೇ ಸಪ್ರೇಟ್ ದೀಪ ತೊಗೊಂಡೋಗ್ಬಿಟ್ಟು, ಇವಾಗ ಕೆಲವರಿಗೆ ಇರುತ್ತೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದ್ದವರಾಗಿರ್ಬೋದು ಅಥವಾ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು, ಏನೇ ಆಗಿರ್ಬೋದು ನಿಮ್ಮದು ಪ್ರಾಬ್ಲಮ್, ನೀವು ಅದನ್ನು ಕೇಳಿಕೊಂಡು ನೀವೇ ಸಪ್ರೇಟ್ ದೀಪ ತೊಗೊಂಡೋಗ್ಬಿಟ್ಟು, ಮಣ್ಣಿನ ದೀಪ ತೊಗೊಂಡೋದ್ರು ಸಾಕು, ಅದನ್ನು ತೊಗೊಂಡೋಗ್ಬಿಟ್ಟು ಅದರಲ್ಲಿ ತುಪ್ಪ ಹಾಕ್ಬಿಟ್ಟು ನೀವು ದೀಪ ಹಚ್ಬೋದು. ಎರಡು, ನಾಲ್ಕು, ಆರು, ನೀವು ಅಂದರೆ ಒಂದು ವಾರದಲ್ಲಿ ಏನು ಕೇಳ್ಕೊಂಡು ಹಚ್ತೀರಾ ಅದನ್ನೇ ಪ್ರತಿ ವಾರನೂ ಅಷ್ಟೇ ದೀಪನ ಹಚ್ತಾ ಹೋಗಿ. ನಿಜವಾಗ್ಲೂ ನಿಮ್ಮ ಲೈಫಿನಲ್ಲಿ ನೀವು ಡ್ರಾಸ್ಟಿಕ್ ಚೇಂಜ್ ನೋಡ್ತೀರಾ. ನಾನು Karthika masದಲ್ಲಿ ಶಿವ ದೇ ಅಂದರೆ ನಾವು ಯಾವುದೋ ಒಂದು ಹರಕೆ ಹೊತ್ಕೊಂಡು ಕೇಳ್ಕೊಂಡು ನೂರ ಎಂಟು ದೀಪನ ಎರಡು ಸರಿ ಆ ರೀತಿ ಮಾಡಿದ್ದೀನಿ. ಎರಡೂ ಸರಿನೂ ನಾನು ಕೇಳ್ಕೊಂಡಿದ್ದು, ಅಂದರೆ ಕಾರ್ತಿಕದಲ್ಲಿ ಅಂತ ಕೇಳ್ಕೊಂಡಿರಲಿಲ್ಲ, ಯಾವಾಗಾದರೂ ಕೇಳ್ಕೊಂಡಿದ್ದನ್ನು ಕಾರ್ತಿಕದಲ್ಲಿ ಹಚ್ತಾ ಇದ್ದೆ. ಸೊ ನೂರ ಎಂಟು ದೀಪ ಆ ರೀತಿಯಾಗಿ ಹಚ್ಚಿದ್ದೀನಿ, ತುಪ್ಪದ ದೀಪ. ತುಂಬ ನಾನು ಅನ್ಕೊಂಡಿದ್ದು ಎಷ್ಟೋ ಸರಿ ನಾನು ಕೇಳ್ಕೊಂಡಿದ್ದೆಲ್ಲ ನೆರವೇರಿದೆ. ಸೊ ಅದಕ್ಕೋಸ್ಕರ ಆ ಕಾನ್ಫಿಡೆನ್ಸ್ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಎಷ್ಟು ಶಕ್ತಿ ಅನುಸಾರ ನಿಮಗೆ ನೂರ ಎಂಟು ದೀಪ ಹಚ್ಚೋಕ್ಕೆ ಸಾಧ್ಯವಾದರೆ ಅಥವಾ ನೂರ ಎಂಟು ದೀಪ ಹಚ್ತೀನಿ ಅಂತ ನಿಮಗೆ ಇಷ್ಟ ಇದ್ದರೆ ನೂರ ಎಂಟು ದೀಪನ ಪ್ರತಿ ಸೋಮವಾರ ಅಂತ ಹೇಳ್ತಿಲ್ಲ, ಒಂದು ಸೋಮವಾರನಾದರೂ ನೀವು ಇದನ್ನು ಮಾಡ್ಬೋದು. ಪ್ರತಿ ಸೋಮವಾರ ನಾನು ಮಾಡಿಲ್ಲ, ಒಂದು ವಾರ ಮಾಡ್ತಿದ್ದೆ ಅಷ್ಟೇ. ಬಟ್ ಪ್ರತಿ ಸೋಮವಾರ ಮಾಡ್ತೀನಿ, ನನಗೆ ಅಷ್ಟೊಂದು ಹಚ್ಚೋಕ್ಕಾಗಲ್ಲ ಅನ್ನೋರು ಕಡಿಮೆ, ನಿಮಗೆ ಎಷ್ಟು ಕ್ವಾಂಟಿಟಿ ಆದರೂ ಕೇಳ್ಕೊಂಡ್ಬಿಟ್ಟು ನೀವು ಇದನ್ನು ಹಚ್ಬೋದು. ತುಪ್ಪದ ದೀಪನ ಅಥವಾ ನಾರ್ಮಲ್ ಎಣ್ಣೆ ದೀಪ ಆದರೂ ಅಷ್ಟು ಪರವಾಗಿಲ್ಲ, ಅದನ್ನಾದರೂ ಒಟ್ಟು ಹಚ್ಚಿ ಬಿಡ್ಬೋದು. ಸೊ ಕಾರ್ತಿಕದಲ್ಲಿ ದೀಪ ಹಚ್ಚೋದು ಒಂದು ಹಬ್ಬ ಅದು. ಹಾಗಾಗಿ ನೀವು ಅದನ್ನು ಕೇಳ್ಕೊಂಡ್ಬಿಟ್ಟು ನೀವು ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ನೀವು ಏನೇ ಕಷ್ಟ ಇದ್ದು ಕೇಳ್ಕೊಂಡು ನೀವು ಅದನ್ನು ಮಾಡಿದ್ರು ಅದು ಸಾಲ್ವ್ ಆಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಬರುತ್ತೆ. ನಿಜವಾಗ್ಲೂ ನಾನು ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಇದನ್ನು ಮಾಡಿ, ಎಲ್ಲರಿಗೂ ಶಿವನ ಅನುಗ್ರಹ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಮತ್ತೆ ನಾನು ಹೇಳ್ದಾಗೆ ಏನು ತಿನ್ನಬಾರ್ದು ಅಂತ, ಏನು ಮಾಡಬಾರ್ದು ಅಂತ ಅಂದ್ರೆ ನಾನ್ ವೆಜ್ ಮಾತ್ರ ಆದಷ್ಟು ಸೋಮವಾರ ದಿವಸ ಅವಾಯ್ಡ್ ಮಾಡಿ. ಹಾಗೆ ಜೊತೆಲಿ ನಾನು ಹೇಳ್ದಾಗೆ ಶಿವಾಷ್ಟೋತ್ತರ ಓದ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.